ಹಾಕಿರೋದ್ರ ಬಗ್ಗೆ ಒಂದು ಪತ್ರಿಕೆ ಘೋಷಣೆ ನಾವು ನಮಗೆಲ್ಲರಿಗೂ ಒಂದು ಪತ್ರಿಕೆ ಕುಮಾರಸ್ವಾಮಿ ಮತ್ತು ಅವರ ಮಗ ಅವರು ಒಂದು ಪಕ್ಷದ ನಾಯಕರಿದ್ದಾರೆ ಅದರ ಬಗ್ಗೆ ನಮಗೇನು ತಕರಾರೇನಿಲ್ಲ ಆದರೆ ಅವರು ಕೆಂಪೇಗೌಡ ಜಯಂತಿನಿ ಆಚರಣೆ ಮಾಡೋದ್ರಲ್ಲಿ ಅವರು ವಿರೋಧ ಮಾಡ್ತಾರೆ ಅದು ಎಲ್ಲರಿಗೂ ನಮಗೆ ಗೊತ್ತಿರುವಂಥ ವಿಚಾರ ಯಾಕೆಂದರೆ ಡಿ ಕೆ ಶಿವಕುಮಾರ್ ಅವರು ನಾಯಕತ್ವ ವಹಿಸ್ಕೊಂಡ ಮೇಲೆ ಮತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರ ಬಂದ ಮೇಲೆ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡೋದಕ್ಕೆ ಮುಂದೂಡುತ್ತೆ ಆದರೆ ದೇವೇಗೌಡರ ಮನೆಯವ್ರಿಗೆ ನಮ್ಮ ಜನಾಂಗದ ಯಾರೋ ಒಬ್ಬ ವ್ಯಕ್ತಿಯನ್ನು ಹಾಕಿ ಸ್ವಾಮೀಜಿ ಸ್ವಾಮೀಜಿ ಅವರ ಶುಭ ಅದನ್ನು ಸಹ ಅನುರೋಧವನ್ನು ಮಾಡ್ತಾಯಿದ್ರು ಈಗ ನಾವು ಕೆಂಪೇಗೌಡ ಜಯಂತಿಯನ್ನು ಮಾಡಿದಂತೂ ಅವ್ರು ಕೈಸ್ತಾ ಇಲ್ಲ ಅದು ಕಾರಣ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ ಆದರೆ ಇಲ್ಲಿ ನಾಗಮಲ್ಪದ ಪಟ್ಟಣದಲ್ಲಿ ನಾವು ಕೆಂಪೇಗೌಡ ಜಯಂತಿಯ ವಿಚಾರವಾಗಿ ಕಟ್ಔಟ್ ಅನ್ನು ಪೆಕ್ಷನ್ನ ಹಾಕಿಸಿದ್ವಿ ಅದು ಪರ್ಮಿಷನ್ ತಗೊಂಡು ಆ ಪೆಕ್ಷನ್ಗೆ ಅವಮಾನ ಮಾಡಿ ಕೆಂಪೇಗೌಡ ಜಯಂತಿಯ ಪೆಕ್ಷನ್ನ ಕಿತ್ತಾಕಿ ಮತ್ತೆ ಅದರ ಮೇಲೆ ಅವ್ರದ್ದು ಅದನ್ನು ಕಟ್ಟಿದ್ದಾರೆ ಅವ್ರು ಎಷ್ಟು ಸರಿ ಇದು ಯಾಕೆಂದರೆ ಜಾಗ ಬಿದ್ದಿದೆ ಕಟ್ಟಲಿ ನಮಗೇನದ ಅಭ್ಯಂತರ ಏನಿಲ್ಲ ಆದರೆ ವಿಥೌಟ್ ಪರ್ಮಿಷನ್ ಅವರು ನಮ್ದು ಪರ್ಮಿಷನ್ ತಗೊಂಡಿದ್ದೀವಿ ಅದರಿಂದ ಇಂಥ ದೌರ್ಜನ್ಯ ಒಳ್ಳೆಯದಲ್ಲ ಅವರು ನಮ್ಮನ್ನ ದೌರ್ಜನ್ಯ ಅಂತ ಕರೆಯೋದು ಎಷ್ಟು ಸರಿ ಅಂತ ಕೆಲವರು ಈಗಲೂ ಸುಧಾ ದೇವೇಗೌಡರ ಹೆಸರು ಹಾಕೊಂಡು ಇನ್ನೊಂದು ಹೆಸರು ಹಾಕೊಂಡು ರಾಜಕಾರಣವನ್ನು ಮಾಡ್ತಾರೆ ಅದು ಒಳ್ಳೆಯದೇ ಅವರ ಹೆಸರು ಹಾಕೊಂಡು ಅವರ ಮಾಡಿ ಅದಕ್ಕೆಲ್ಲ ಅಭ್ಯಂತರ ಏನಿಲ್ಲ ಇದೇ ಥರ ಒಂದು ವ್ಯಕ್ತಿತ್ವವನ್ನು ಕೆಂಪೇಗೌಡರು ಅಹಮಾನು ಮಾಡುವಂಥ ಜನತಾದಳವನ್ನು ನಾವು ಯಾವ ರೀತಿ ಖಂಡಿಸ್ತೀವಿ ಅಂದರೆ ಅವರಿಗೆ ಕೆಂಪೇಗೌಡರ ಹೆಸರು ಹೇಳೋದಕ್ಕೆ ಅವ್ರಿಗೆ ಆಗಲ್ಲ ಅವ್ರಿಗೆ ಹೇಳಿದ್ರು ಒಕ್ಕಲಿಗಿರೋ ಹೆಸರು ಕೊಡು ನಾವು ಬೆಳಿಬೇಕು ಅಂತ ನಾನು ಒಂದು ಸಣ್ಣ ಉದಾಹರಣೆ ಅಂದ್ರೆ ಕುಮಾರಸ್ವಾಮಿ ಮತ್ತು ಮಗ ಸುಳ್ಳೆ ಅವರ ಮನೆ ದೇವರಾಗಿ ಹೋಗಿದ್ವಿ ಅವ್ರು ಏನ್ ನೋಡಿ ಮಂಡ್ಯದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ರೆ ನಾನೇನು ಸಹಾಯ ಮಾಡಕ್ಕೆ ಆಯ್ತಾ ಇಲ್ಲ ಮಂಡ್ಯ ಜನಕ್ಕೆ ಅಂದ್ರೆ ಏನಾಗ್ತಾ ಒಂದೇ ಎಂ ಪಿ ಯಾಕೆ ಸಹಾಯ ಮಾಡಕ್ಕಲ್ಲ ಅದು ಒಂದೇನು ಕೇಂದ್ರದ ಸಚಿವರಾಗಿದ್ದಾರೆ ಉನ್ನತ ಸ್ಥಾನ ಸಂತೋಷ ಆದ್ರೆ ಅವರು ಯಾವುದೇ ಒಂದು ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಅವರು ರಾಜೀನಾಮೆ ಕೊಡೋದು ಉತ್ತಮ ಮತ್ತು ಯಾವ ಕೆಲಸ ಮಾಡಿಲ್ಲ ಮಾಡೋದು ಇಲ್ಲ ಮುಂದಕ್ಕೂ ಮಾಡಲ್ಲ ಅವರು ನಮಗೆ ಚೆನ್ನಾಗಿ ಗೊತ್ತು ಎಲ್ಲರನ್ನ ಜನರ ಮರಳು ಮಾಡ್ತಾರೆ ಇದನ್ನು ನಾವು ಇನ್ನು ಮತ್ತೆ ಕೆಂಪೇಗೌಡರ ಅವಮಾನ ಮಾಡೋದನ್ನು ಅವರು ಯಾರು ಅದರ ತಕ್ಷಣ ಅವಮಾನ ಮಾಡಿ ಮತ್ತೆ ಮುಂದೆ ಈ ತಂದು ಘಟನೆ ಆಗಂಗೆ ನೋಡ್ಕೋಬೇಕು ಅಂತೇಳಿ ನಾನು ಈ ಪತ್ರಿಕೆ